ಬೆಂಗಳೂರಿನಲ್ಲಿ ಭೀಕರ ಹಾಗೆ ಬೀಭತ್ಸವಾಗಿ ಕೊಲೆ ಆಗಿರುವಂತಹ ಮಹಾಲಕ್ಷ್ಮಿಯ ಫೋನ್ ಸಿಕ್ಕಿದೆ ಅನ್ನುವಂತಹ ಡೀಟೇಲ್ಸ್ ಲಭ್ಯವಾಗ್ತಾ ಇದೆ. ಪೀಸ್ ಪೀಸ್ ಆಗಿರುವಂತಹ ಇದೇ ಮಹಾಲಕ್ಷ್ಮಿಯ ಫೋನ್ ಪತ್ತೆಯಾಗಿದೆ ಪೊಲೀಸ್ನವರಿಗೆ. Mahalakshmi ಮನೆಯಲ್ಲೇ ಮೊಬೈಲ್ ಸಿಕ್ಕಿದೆ. ಮಹಾಲಕ್ಷ್ಮಿಯೇ ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ಲಾ ಅಥವಾ ಕೊಲೆಗಡುಕ ಸ್ವಿಚ್ ಆಫ್ ಮಾಡಿದ್ನಾ ಎನ್ನುವಂಥದ್ದು ಕೂಡ ತನಿಖೆ ನಂತರ ಸ್ಪಷ್ಟತೆ ಸಿಗ್ಬೇಕಾಗತ್ತೆ. ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದ ಆತ ಹಂತಕ, ಮೊಬೈಲ್ ಫೋನ್ ಅನ್ನ ಇನ್ Case ಏನಾದ್ರೂ ಮಹಾಲಕ್ಷ್ಮಿನೇ ಸ್ವಿಚ್ ಆಫ್ ಮಾಡಿದ್ಲಾ? Mahalakshmi ಮೊಬೈಲ್ ಅನ್ನ ಪರಿಶೀಲನೆಗೆ ಈಗಾಗಲೇ ಪೊಲೀಸರು ಕೂಡ ಸಿದ್ಧತೆಗಳನ್ನ ನಡೆಸ್ತಾ ಇದ್ದಾರೆ. ಇದರಲ್ಲಿ ಬಹಳ ಪ್ರಮುಖವಾಗಿ ಲಾಸ್ಟ್ ಕರೆಗಳು, ಸೋಷಿಯಲ್ ಮೀಡಿಯಾ ಅಕೌಂಟ್ ಇರ್ಬೋದು, ವಾಟ್ಸಪ್ ಚಾಟಿಂಗ್ ಬಗ್ಗೆ ಪೊಲೀಸರು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಇಲ್ಲಿ ಏನಾದ್ರೂ ಎಲ್ಲಿಗಲ್ ಏನಾದ್ರೂ ಚಾಟ್ಗಳು ನಡೆದಿದ್ಯಾ ಅಥವಾ ಯಾವನಾರು ಚಾಟ್ ಮಾಡೋದ ಸಂದರ್ಭದಲ್ಲಿ ಏನಾದ್ರೂ ಆವಾಜ್ ಹಾಕಿದ್ನಾ, ನಿನ್ನನ್ನ ಮುಗಿಸ್ತೀನಿ, ಆ ಥರ ಎಲ್ಲ ಇರುತ್ತೆ ಸಂದರ್ಭಗಳಲ್ಲಿ, ಅದನ್ನೇನಾದ್ರೂ ಮಾಡಿದ್ನಾ, ಆತ ಯಾರು ಏನು, ಅಥವಾ ಈಗ ಕೊಲೆಗಡುಕನ ಜೊತೆ ಏನೆಲ್ಲ ಸಂಭಾಷಣೆ ನಡೆದಿದೆ ವಾಟ್ಸಪ್ ಚಾಟ್ಗಳ ಮುಖಾಂತರ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಏನಾದ್ರೂ ಈ ಹೇಗೆ ಪರಿಚಯ ಆಯಿತು, ಇದೆಲ್ಲವನ್ನು ಕೂಡ ಮಾಹಿತಿಗಳನ್ನ ಕಲೆ ಹಾಕೋಕೆ ಮೇನ್ ಎವಿಡೆನ್ಸ್ ಆಗುತ್ತೆ ಮೊಬೈಲ್ ಎನ್ನುವಂಥದ್ದು. ಈ ಕಾಲದಲ್ಲಿ ಮೊಬೈಲೇ ಬಹಳ ಪ್ರಮುಖವಾದಂಥ ಎವಿಡೆನ್ಸ್ ಆಗ್ತಾ ಇರುವಂಥದ್ದು, ಸಾಕ್ಷ್ಯ ಸಿಗೋದು ಅದರ ಮುಖಾಂತರನೇ ಜಾಸ್ತಿ. ಈಗ ಮೊಬೈಲ್ ಕೂಡ ಪತ್ತೆ ಆಗಿರುವಂಥದ್ದು ಬಹಳ ಇಂಟ್ರೆಸ್ಟಿಂಗ್ ವಿಚಾರ. ಈಗ ಪೊಲೀಸರು ಕೂಡ ಅದನ್ನ ಸೀಸ್ ಮಾಡ್ಕೊಂಡು ತಗೊಂಡು ಹೋಗಿದ್ದಾರೆ. Mahalakshmi ಮೊಬೈಲ್ ಅನ್ನು ಇನ್ Case ಏನಾದ್ರೂ ಮಹಾಲಕ್ಷ್ಮಿನೇ ಸ್ವಿಚ್ ಆಫ್ ಮಾಡಿದ್ಲಾ? ರೇಣುಕಸ್ವಾಮಿ ವಿಚಾರದಲ್ಲಿ ನೋಡಿದ್ವಿ, ರೇಣುಕಸ್ವಾಮಿ Murder ಆದ್ಮೇಲೆ ಮೊಬೈಲ್ ತಗೊಂಡೋಗಿ ಅಲ್ಲಿ ಯಾವುದೋ ಈ ಕಾಲುವೆಗೆ ಎಸೆದಿದ್ರು. ಆದ್ರೆ ಇಲ್ಲ ಹಾಗಲ್ಲ, ಇಲ್ಲಿ ಮೊಬೈಲ್ ಸಿಕ್ಕಿದೆ. ಮೊಬೈಲ್ ಸಿಕ್ಕದಂತ ಸಂದರ್ಭದಲ್ಲಿ ಇನ್ Case ಅದನ್ನ ಓಪನ್ ಮಾಡ್ತಾರೆ, ಆನ್ ಮಾಡಿದ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿಗಳು ಸಿಕ್ಕತ್ತೆ ಅವೆಲ್ಲವನ್ನು ಕೂಡ ಕಲೆಕ್ಟ್ ಮಾಡ್ಕೊಂತಾರೆ ಪೊಲೀಸ್ನವರು. ಆ ಮಾಹಿತಿಗೆ ಅನುಗುಣವಾಗಿ ಹಂತಕನನ್ನ ಹಿಡಿಯೋಕೆ ಇನ್ನಿಷ್ಟು ಅನುಕೂಲ ಆಗುತ್ತೆ. ಆತ ಯಾರು, ಏನು, ಹೇಗೆ ಈಕೆಗೆ ಫ್ರೆಂಡ್ ಆದ, ಏನ್ ಕತೆ, ಮುಂದೇನಾಯ್ತು, ಆತ ಏನು ಚಾಟ್ ಮಾಡಿದ್ದಾನೆ, ಅವೆಲ್ಲವೂ ಕೂಡ ಹೆಲ್ಪ್ ಆಗುತ್ತೆ. ಬಹಳ ಪ್ರಮುಖವಾದ ಎವಿಡೆನ್ಸ್ ಆಗ್ತಾ ಇರುವಂಥದ್ದು ಮೊಬೈಲ್. ಆ ಮೊಬೈಲ್ ಈಗ Mahalakshmi ಮನೆಯಲ್ಲೇ ಸಿಕ್ಕಿರುವಂಥದ್ದು. ಜೊತೆಗೆ ಈ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿದೆ. ಸ್ವಿಚ್ ಆಫ್ ಯಾರು ಮಾಡಿದ್ರು ಎನ್ನುವಂಥದ್ದು ಕೂಡ ಇಲ್ಲಿ ಇಂಟ್ರೆಸ್ಟಿಂಗ್. ಬಟ್ ಜೊತೆಗೆ ಕೊಲೆ ಆದಂಥ ಸಂದರ್ಭದಲ್ಲಿ ಸುಮಾರು ದಿವಸ ಆಯಿತು, 10-15 ದಿವಸ ಆಯಿತು, ಎಲ್ಲೊಂದ್ ಕಡೆ ಬ್ಯಾಟ್ರಿ ಲೋ ಆಗಿ ಅದೇ ಸ್ವಿಚ್ ಆಫ್ ಆಯ್ತಾ, ಅದು ಕೂಡ ಬಹಳ ಇಂಟ್ರೆಸ್ಟಿಂಗ್. ಇನ್ Case ಏನಾದ್ರು ಕೊಲೆಗಡುಕ ಕೊಲೆ ಮಾಡಿಬಿಟ್ಟು ಸ್ವಿಚ್ ಆಫ್ ಮಾಡಿ ಹೋದ್ನಾ, ಅದು ಕೂಡ ತನಿಖೆ ನಡೆಸಬೇಕಾಗತ್ತೆ. ಸದ್ಯಕ್ಕೆ ನೀವು ಫೋಟೋ ನೋಡ್ತಾ ಇದ್ದೀರಾ, Mahalakshmi ಕೊಲೆ ಆಗಿರುವಂತ ಮಹಿಳೆ, ಯಾರು ಕೊಲೆ ಮಾಡಿದ್ದಾರೆ, ಏನು ಎತ್ತ ಅಂತ ಪೊಲೀಸ್ನವರು ಕೂಡ ಒಂದಿಷ್ಟು ತಂಡಗಳನ್ನ ಮಾಡಿಕೊಂಡು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಭೀಕರ ಹಾಗೆ ಬೀಭತ್ಸವಾಗಿ ಕೊಲೆ ಆಗಿರುವಂತಹ ಮಹಾಲಕ್ಷ್ಮಿಯ ಫೋನ್ ಸಿಕ್ಕಿದೆ ಅನ್ನುವಂತಹ ಡೀಟೇಲ್ಸ್ ಲಭ್ಯವಾಗ್ತಾ ಇದೆ. ಪೀಸ್ ಪೀಸ್ ಆಗಿರುವಂತಹ ಇದೇ ಮಹಾಲಕ್ಷ್ಮಿಯ ಫೋನ್ ಪತ್ತೆಯಾಗಿದೆ ಪೊಲೀಸ್ನವರಿಗೆ. Mahalakshmi ಮನೆಯಲ್ಲೇ ಮೊಬೈಲ್ ಸಿಕ್ಕಿದೆ. ಮಹಾಲಕ್ಷ್ಮಿಯೇ ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ಲಾ ಅಥವಾ ಕೊಲೆಗಡುಕ ಸ್ವಿಚ್ ಆಫ್ ಮಾಡಿದ್ನಾ ಎನ್ನುವಂಥದ್ದು ಕೂಡ ತನಿಖೆ ನಂತರ ಸ್ಪಷ್ಟತೆ ಸಿಗ್ಬೇಕಾಗತ್ತೆ. ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದ ಆತ ಹಂತಕ, ಮೊಬೈಲ್ ಫೋನನ್ನ ಇನ್ Case ಏನಾದರೂ ಮಹಾಲಕ್ಷ್ಮಿನೇ ಸ್ವಿಚ್ ಆಫ್ ಮಾಡಿದ್ಲಾ? Mahalakshmi ಮೊಬೈಲ್ ಅನ್ನ ಪರಿಶೀಲನೆಗೆ ಈಗಾಗಲೇ ಪೊಲೀಸರು ಕೂಡ ಸಿದ್ಧತೆಗಳನ್ನ ನಡೆಸ್ತಾ ಇದ್ದಾರೆ. ಇದರಲ್ಲಿ ಬಹಳ ಪ್ರಮುಖವಾಗಿ ಲಾಸ್ಟ್ ಕರೆಗಳು, ಸೋಷಿಯಲ್ ಮೀಡಿಯಾ ಅಕೌಂಟ್ ಇರ್ಬೋದು, ವಾಟ್ಸಪ್ ಚಾಟಿಂಗ್ ಬಗ್ಗೆ ಪೊಲೀಸರು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಇಲ್ಲಿ ಏನಾದರೂ ಎಲ್ಲಿಗಲ್ ಏನಾದರೂ ಚಾಟ್ಗಳು ನಡೆದಿದ್ಯಾ, ಅಥವಾ ಯಾವನಾರು ಚಾಟ್ ಮಾಡೋದ ಸಂದರ್ಭದಲ್ಲಿ ಏನಾದರೂ ಆವಾಜ್ ಹಾಕಿದ್ನಾ, ನಿನ್ನನ್ನ ಮುಗಿಸ್ತೀನಿ, ಆ ಥರ ಎಲ್ಲ ಇರುತ್ತೆ ಸಂದರ್ಭಗಳಲ್ಲಿ, ಅದನ್ನೇನಾದ್ರೂ ಮಾಡಿದ್ನಾ, ಆತ ಯಾರು ಏನು, ಅಥವಾ ಈಗ ಕೊಲೆಗಡುಕನ ಜೊತೆ ಏನೆಲ್ಲ ಸಂಭಾಷಣೆ ನಡೆದಿದೆ ವಾಟ್ಸಪ್ ಚಾಟ್ಗಳ ಮುಖಾಂತರ, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಈ ಹೇಗೆ ಪರಿಚಯ ಆಯಿತು, ಇದೆಲ್ಲವನ್ನು ಕೂಡ ಮಾಹಿತಿಗಳನ್ನ ಕಲೆ ಹಾಕೋಕೆ ಮೇನ್ ಎವಿಡೆನ್ಸ್ ಆಗುತ್ತೆ ಮೊಬೈಲ್ ಎನ್ನುವಂಥದ್ದು. ಈ ಕಾಲದಲ್ಲಿ ಮೊಬೈಲೇ ಬಹಳ ಪ್ರಮುಖವಾದಂಥ ಎವಿಡೆನ್ಸ್ ಆಗ್ತಾ ಇರುವಂಥದ್ದು, ಸಾಕ್ಷಿ ಸಿಗೋದು ಅದರ ಮುಖಾಂತರನೇ ಜಾಸ್ತಿ. ಈಗ ಮೊಬೈಲ್ ಕೂಡ ಪತ್ತೆ ಆಗಿರುವಂಥದ್ದು ಬಹಳ ಇಂಟ್ರೆಸ್ಟಿಂಗ್ ವಿಚಾರ. ಈಗ ಪೊಲೀಸ್ನವರು ಕೂಡ ಅದನ್ನ ಸೀಸ್ ಮಾಡ್ಕೊಂಡು ತಗೊಂಡು ಹೋಗಿದ್ದಾರೆ. Mahalakshmi ಮೊಬೈಲ್ ಅನ್ನು ಇನ್ Case ಏನಾದರೂ ಮಹಾಲಕ್ಷ್ಮಿನೇ ಸ್ವಿಚ್ ಆಫ್ ಮಾಡಿದ್ಲಾ? ಈ ರೇಣುಕಸ್ವಾಮಿ ವಿಚಾರದಲ್ಲಿ ನೋಡಿದ್ವಿ, ರೇಣುಕಸ್ವಾಮಿ Murder ಆದ್ಮೇಲೆ ಮೊಬೈಲ್ ತಗೊಂಡೋಗಿ ಅಲ್ಲಿ ಯಾವುದೋ ಈ ಕಾಲುವೆಗೆ ಎಸೆದಿದ್ರು. ಆದ್ರೆ ಇಲ್ಲ ಹಾಗಲ್ಲ, ಇಲ್ಲಿ ಮೊಬೈಲ್ ಸಿಕ್ಕಿದೆ. ಮೊಬೈಲ್ ಸಿಕ್ಕದಂತ ಸಂದರ್ಭದಲ್ಲಿ ಇನ್ Case ಅದನ್ನ ಓಪನ್ ಮಾಡ್ತಾರೆ, ಆನ್ ಮಾಡಿದ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿಗಳು ಸಿಕ್ಕತ್ತೆ ಅವೆಲ್ಲವನ್ನು ಕೂಡ ಕಲೆಕ್ಟ್ ಮಾಡ್ಕೊಂತಾರೆ ಪೊಲೀಸ್ನವರು. ಆ ಮಾಹಿತಿಗೆ ಅನುಗುಣವಾಗಿ ಹಂತಕನನ್ನ ಹಿಡಿಯೋಕೆ ಇನ್ನಿಷ್ಟು ಅನುಕೂಲ ಆಗುತ್ತೆ. ಆತ ಯಾರು, ಏನು, ಹೇಗೆ ಈಕೆಗೆ ಫ್ರೆಂಡ್ ಆದ, ಏನ್ ಕತೆ, ಮುಂದೇನಾಯಿತು, ಆತ ಏನು ಚಾಟ್ ಮಾಡಿದ್ದಾನೆ, ಅವೆಲ್ಲವೂ ಕೂಡ ಹೆಲ್ಪ್ ಆಗುತ್ತೆ. ಬಹಳ ಪ್ರಮುಖವಾದ ಎವಿಡೆನ್ಸ್ ಆಗ್ತಾ ಇರುವಂಥದ್ದು ಮೊಬೈಲ್. ಆ ಮೊಬೈಲ್ ಈಗ Mahalakshmi ಮನೆಯಲ್ಲೇ ಸಿಕ್ಕಿರುವಂಥದ್ದು. ಜೊತೆಗೆ ಈ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿದೆ. ಸ್ವಿಚ್ ಆಫ್ ಯಾರು ಮಾಡಿದ್ರು ಎನ್ನುವಂಥದ್ದು ಕೂಡ ಇಲ್ಲಿ ಇಂಟ್ರೆಸ್ಟಿಂಗ್. ಬಟ್ ಜೊತೆಗೆ ಕೊಲೆ ಆದಂಥ ಸಂದರ್ಭದಲ್ಲಿ ಸುಮಾರು ದಿವಸ ಆಯಿತು, 10-15 ದಿವಸ ಆಯಿತು, ಎಲ್ಲೊಂದ್ ಕಡೆ ಬ್ಯಾಟ್ರಿ ಲೋ ಆಗಿ ಅದೇ ಸ್ವಿಚ್ ಆಫ್ ಆಯ್ತಾ, ಅದು ಕೂಡ ಬಹಳ ಇಂಟ್ರೆಸ್ಟಿಂಗ್. ಇನ್ Case ಏನಾದ್ರು ಕೊಲೆಗಡುಕ ಕೊಲೆ ಮಾಡಿಬಿಟ್ಟು ಸ್ವಿಚ್ ಆಫ್ ಮಾಡಿ ಹೋದ್ನಾ, ಅದು ಕೂಡ ತನಿಖೆ ನಡೆಸಬೇಕಾಗತ್ತೆ. ಸದ್ಯಕ್ಕೆ ನೀವು ಫೋಟೋ ನೋಡ್ತಾ ಇದ್ದೀರಾ, Mahalakshmi ಕೊಲೆ ಆಗಿರುವಂತ ಮಹಿಳೆ, ಯಾರು ಕೊಲೆ ಮಾಡಿದ್ದಾರೆ, ಏನು ಎತ್ತ ಅಂತ ಪೊಲೀಸ್ನವರು ಕೂಡ ಒಂದಿಷ್ಟು ತಂಡಗಳನ್ನ ಮಾಡಿಕೊಂಡು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಭೀಕರ ಹಾಗೆ ಬೀಭತ್ಸವಾಗಿ ಕೊಲೆ ಆಗಿರುವಂತಹ ಮಹಾಲಕ್ಷ್ಮಿಯ ಫೋನ್ ಸಿಕ್ಕಿದೆ ಅನ್ನುವಂತಹ ಡೀಟೇಲ್ಸ್ ಲಭ್ಯವಾಗ್ತಾ ಇದೆ. ಪೀಸ್ ಪೀಸ್ ಆಗಿರುವಂತಹ ಇದೇ ಮಹಾಲಕ್ಷ್ಮಿಯ ಫೋನ್ ಪತ್ತೆಯಾಗಿದೆ ಪೊಲೀಸ್ನವರಿಗೆ. Mahalakshmi ಮನೆಯಲ್ಲೇ ಮೊಬೈಲ್ ಸಿಕ್ಕಿದೆ. ಮಹಾಲಕ್ಷ್ಮಿಯೇ ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ಲಾ ಅಥವಾ ಕೊಲೆಗಡುಕ ಸ್ವಿಚ್ ಆಫ್ ಮಾಡಿದ್ದ ಎನ್ನುವಂಥದ್ದು ಕೂಡ ತನಿಖೆ ನಂತರ ಸ್ಪಷ್ಟತೆ ಸಿಗ್ಬೇಕಾಗತ್ತೆ. ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದ ಆತ ಹಂತಕ, ಮೊಬೈಲ್ ಫೋನನ್ನ ಇನ್ Case ಏನಾದರೂ ಮಹಾಲಕ್ಷ್ಮಿನೇ ಸ್ವಿಚ್ ಆಫ್ ಮಾಡಿದ್ಲಾ? Mahalakshmi ಮೊಬೈಲ್ ಅನ್ನ ಪರಿಶೀಲನೆಗೆ ಈಗಾಗಲೇ ಪೊಲೀಸರು ಕೂಡ ಸಿದ್ಧತೆಗಳನ್ನ ನಡೆಸ್ತಾ ಇದ್ದಾರೆ. ಇದರಲ್ಲಿ ಬಹಳ ಪ್ರಮುಖವಾಗಿ ಲಾಸ್ಟ್ ಕರೆಗಳು, ಸೋಷಿಯಲ್ ಮೀಡಿಯಾ ಅಕೌಂಟ್ ಇರ್ಬೋದು, ವಾಟ್ಸಪ್ ಚಾಟಿಂಗ್ ಬಗ್ಗೆ ಪೊಲೀಸರು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಇಲ್ಲಿ ಏನಾದರೂ ಎಲ್ಲಿಗಲ್ ಏನಾದರೂ ಚಾಟ್ಗಳು ನಡೆದಿದ್ಯಾ, ಅಥವಾ ಯಾವನಾರು ಚಾಟ್ ಮಾಡೋದ ಸಂದರ್ಭದಲ್ಲಿ ಏನಾದರೂ ಆವಾಜ್ ಹಾಕಿದ್ನಾ, ನಿನ್ನನ್ನ ಮುಗಿಸ್ತೀನಿ, ಆ ಥರ ಎಲ್ಲ ಇರುತ್ತೆ ಸಂದರ್ಭಗಳಲ್ಲಿ, ಅದನ್ನೇನಾದ್ರೂ ಮಾಡಿದ್ನಾ, ಆತ ಯಾರು, ಏನು, ಅಥವಾ ಈಗ ಕೊಲೆಗಡುಕನ ಜೊತೆ ಏನೆಲ್ಲ ಸಂಭಾಷಣೆ ನಡೆದಿದೆ ವಾಟ್ಸಪ್ ಚಾಟ್ಗಳ ಮುಖಾಂತರ, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಈ ಹೇಗೆ ಪರಿಚಯ ಆಯಿತು, ಇದೆಲ್ಲವನ್ನು ಕೂಡ ಮಾಹಿತಿಗಳನ್ನ ಕಲೆ ಹಾಕೋಕೆ ಮೇನ್ ಎವಿಡೆನ್ಸ್ ಆಗುತ್ತೆ ಮೊಬೈಲ್ ಎನ್ನುವಂಥದ್ದು. ಈ ಕಾಲದಲ್ಲಿ ಮೊಬೈಲೇ ಬಹಳ ಪ್ರಮುಖವಾದಂಥ ಎವಿಡೆನ್ಸ್ ಆಗ್ತಾ ಇರುವಂಥದ್ದು, ಸಾಕ್ಷಿ ಸಿಗೋದು ಅದರ ಮುಖಾಂತರನೇ ಜಾಸ್ತಿ. ಈಗ ಮೊಬೈಲ್ ಕೂಡ ಪತ್ತೆ ಆಗಿರುವಂಥದ್ದು ಬಹಳ ಇಂಟ್ರೆಸ್ಟಿಂಗ್ ವಿಚಾರ. ಈಗ ಪೊಲೀಸರು ಕೂಡ ಅದನ್ನ ಸೀಸ್ ಮಾಡ್ಕೊಂಡು ತಗೊಂಡು ಹೋಗಿದ್ದಾರೆ. Mahalakshmi ಮೊಬೈಲ್ ಅನ್ನು ಇನ್ Case ಏನಾದರೂ ಮಹಾಲಕ್ಷ್ಮಿನೇ ಸ್ವಿಚ್ ಆಫ್ ಮಾಡಿದ್ಲಾ? ರೇಣುಕಸ್ವಾಮಿ ವಿಚಾರದಲ್ಲಿ ನೋಡಿದ್ವಿ, ರೇಣುಕಸ್ವಾಮಿ Murder ಆದ್ಮೇಲೆ ಮೊಬೈಲ್ ತಕೊಂಡೋಗಿ ಅಲ್ಲಿ ಯಾವುದೋ ಈ ಕಾಲುವೆಗೆ ಎಸೆದಿದ್ರು. ಆದ್ರೆ ಇಲ್ಲ, ಹಾಗಲ್ಲ, ಇಲ್ಲಿ ಮೊಬೈಲ್ ಸಿಕ್ಕಿದೆ. ಮೊಬೈಲ್ ಸಿಕ್ಕದಂತ ಸಂದರ್ಭದಲ್ಲಿ ಇನ್ Case ಅದನ್ನ ಓಪನ್ ಮಾಡ್ತಾರೆ, ಆನ್ ಮಾಡಿದ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿಗಳು ಸಿಕ್ಕತ್ತೆ ಅವೆಲ್ಲವನ್ನು ಕೂಡ ಕಲೆಕ್ಟ್ ಮಾಡ್ಕೊಂತಾರೆ ಪೊಲೀಸ್ನವರು. ಆ ಮಾಹಿತಿಗೆ ಅನುಗುಣವಾಗಿ ಹಂತಕನನ್ನ ಹಿಡಿಯೋಕೆ ಇನ್ನಿಷ್ಟು ಅನುಕೂಲ ಆಗುತ್ತೆ. ಆತ ಯಾರು, ಏನು, ಹೇಗೆ ಈಕೆಗೆ ಫ್ರೆಂಡ್ ಆದ, ಏನ್ ಕತೆ, ಮುಂದೇನಾಯಿತು, ಆತ ಏನು ಚಾಟ್ ಮಾಡಿದ್ದಾನೆ, ಅವೆಲ್ಲವೂ ಕೂಡ ಹೆಲ್ಪ್ ಆಗುತ್ತೆ. ಬಹಳ ಪ್ರಮುಖವಾದ ಎವಿಡೆನ್ಸ್ ಆಗ್ತಾ ಇರುವಂಥದ್ದು ಮೊಬೈಲ್. ಆ ಮೊಬೈಲ್ ಈಗ Mahalakshmi ಮನೆಯಲ್ಲೇ ಸಿಕ್ಕಿರುವಂಥದ್ದು. ಜೊತೆಗೆ ಈ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿದೆ. ಸ್ವಿಚ್ ಆಫ್ ಯಾರು ಮಾಡಿದ್ರು ಎನ್ನುವಂಥದ್ದು ಕೂಡ ಇಲ್ಲಿ ಇಂಟ್ರೆಸ್ಟಿಂಗ್. ಬಟ್ ಜೊತೆಗೆ ಕೊಲೆ ಆದಂಥ ಸಂದರ್ಭದಲ್ಲಿ ಸುಮಾರು ದಿವಸ ಆಯಿತು, 10-15 ದಿವಸ ಆಯಿತು, ಎಲ್ಲೊಂದ್ ಕಡೆ ಬ್ಯಾಟ್ರಿ ಲೋ ಆಗಿ ಅದೇ ಸ್ವಿಚ್ ಆಫ್ ಆಯ್ತಾ, ಅದು ಕೂಡ ಬಹಳ ಇಂಟ್ರೆಸ್ಟಿಂಗ್. ಇನ್ Case ಏನಾದ್ರು ಕೊಲೆಗಡುಕ ಕೊಲೆ ಮಾಡಿಬಿಟ್ಟು ಸ್ವಿಚ್ ಆಫ್ ಮಾಡಿ ಹೋದ್ನಾ, ಅದು ಕೂಡ ತನಿಖೆ ನಡೆಸಬೇಕಾಗತ್ತೆ. ಸದ್ಯಕ್ಕೆ ನೀವು ಫೋಟೋ ನೋಡ್ತಾ ಇದ್ದೀರಾ, Mahalakshmi ಕೊಲೆ ಆಗಿರುವಂತ ಮಹಿಳೆ, ಯಾರು ಕೊಲೆ ಮಾಡಿದ್ದಾರೆ, ಏನು ಎತ್ತ ಅಂತ ಪೊಲೀಸ್ನವರು ಕೂಡ ಒಂದಿಷ್ಟು ತಂಡಗಳನ್ನ ಮಾಡಿಕೊಂಡು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಭೀಕರ ಹಾಗೆ ಬೀಭತ್ಸವಾಗಿ ಕೊಲೆ ಆಗಿರುವಂತಹ ಮಹಾಲಕ್ಷ್ಮಿಯ ಫೋನ್ ಸಿಕ್ಕಿದೆ ಅನ್ನುವಂತಹ ಡೀಟೇಲ್ಸ್ ಲಭ್ಯವಾಗ್ತಾ ಇದೆ. ಪೀಸ್ ಪೀಸ್ ಆಗಿರುವಂತಹ ಇದೇ ಮಹಾಲಕ್ಷ್ಮಿಯ ಫೋನ್ ಪತ್ತೆಯಾಗಿದೆ ಪೊಲೀಸ್ನವರಿಗೆ. Mahalakshmi ಮನೆಯಲ್ಲೇ ಮೊಬೈಲ್ ಸಿಕ್ಕಿದೆ. ಮಹಾಲಕ್ಷ್ಮಿಯೇ ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ಲಾ ಅಥವಾ ಕೊಲೆಗಡುಕ ಸ್ವಿಚ್ ಆಫ್ ಮಾಡಿದ್ಲಾ ಎನ್ನುವಂಥದ್ದು ಕೂಡ ತನಿಖೆ ನಂತರ ಸ್ಪಷ್ಟತೆ ಸಿಗ್ಬೇಕಾಗತ್ತೆ. ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದ ಆತ ಹಂತಕ, ಮೊಬೈಲ್ ಫೋನ್ ಅನ್ನ ಇನ್ Case ಏನಾದ್ರೂ ಮಹಾಲಕ್ಷ್ಮಿನೇ ಸ್ವಿಚ್ ಆಫ್ ಮಾಡಿದ್ಲಾ? Mahalakshmi ಮೊಬೈಲ್ ಅನ್ನ ಪರಿಶೀಲನೆಗೆ ಈಗಾಗಲೇ ಪೊಲೀಸರು ಕೂಡ ಸಿದ್ಧತೆಗಳನ್ನ ನಡೆಸ್ತಾ ಇದ್ದಾರೆ. ಇದರಲ್ಲಿ ಬಹಳ ಪ್ರಮುಖವಾಗಿ ಲಾಸ್ಟ್ ಕರೆಗಳು, ಸೋಷಿಯಲ್ ಮೀಡಿಯಾ ಅಕೌಂಟ್ ಇರ್ಬೋದು, ವಾಟ್ಸಪ್ ಚಾಟಿಂಗ್ ಬಗ್ಗೆ ಪೊಲೀಸರು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಇಲ್ಲಿ ಏನಾದ್ರೂ ಎಲ್ಲಿಗಲ್ ಏನಾದ್ರೂ ಚಾಟ್ಗಳು ನಡೆದಿದ್ಯಾ, ಅಥವಾ ಯಾವನಾರು ಚಾಟ್ ಮಾಡೋದ ಸಂದರ್ಭದಲ್ಲಿ ಏನಾದ್ರೂ ಆವಾಜ್ ಹಾಕಿದ್ನಾ, ನಿನ್ನನ್ನ ಮುಗಿಸ್ತೀನಿ, ಆ ಥರ ಎಲ್ಲ ಇರುತ್ತೆ ಸಂದರ್ಭಗಳಲ್ಲಿ, ಅದನ್ನೇನಾದ್ರೂ ಮಾಡಿದ್ನಾ, ಆತ ಯಾರು, ಏನು, ಅಥವಾ ಈಗ ಕೊಲೆಗಡುಕನ ಜೊತೆ ಏನೆಲ್ಲ ಸಂಭಾಷಣೆ ನಡೆದಿದೆ ವಾಟ್ಸಪ್ ಚಾಟ್ಗಳ ಮುಖಾಂತರ, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಏನಾದ್ರೂ ಈ ಹೇಗೆ ಪರಿಚಯ ಆಯಿತು, ಇದೆಲ್ಲವನ್ನು ಕೂಡ ಮಾಹಿತಿಗಳನ್ನ ಕಲೆ ಹಾಕೋಕೆ ಮೇನ್ ಎವಿಡೆನ್ಸ್ ಆಗುತ್ತೆ ಮೊಬೈಲ್ ಎನ್ನುವಂಥದ್ದು. ಈ ಕಾಲದಲ್ಲಿ ಮೊಬೈಲೇ ಬಹಳ ಪ್ರಮುಖವಾದಂಥ ಎವಿಡೆನ್ಸ್ ಆಗ್ತಾ ಇರುವಂಥದ್ದು, ಸಾಕ್ಷಿ ಸಿಗೋದು ಅದರ ಮುಖಾಂತರನೇ ಜಾಸ್ತಿ. ಈಗ ಮೊಬೈಲ್ ಕೂಡ ಪತ್ತೆ ಆಗಿರುವಂಥದ್ದು ಬಹಳ ಇಂಟ್ರೆಸ್ಟಿಂಗ್ ವಿಚಾರ. ಈಗ ಪೊಲೀಸರು ಕೂಡ ಅದನ್ನ ಸೀಸ್ ಮಾಡ್ಕೊಂಡು ತಗೊಂಡು ಹೋಗಿದ್ದಾರೆ. Mahalakshmi ಮೊಬೈಲ್ ಅನ್ನು ಇನ್ Case ಏನಾದ್ರೂ ಮಹಾಲಕ್ಷ್ಮಿನೇ ಸ್ವಿಚ್ ಆಫ್ ಮಾಡಿದ್ಲಾ? ರೇಣುಕಸ್ವಾಮಿ ವಿಚಾರದಲ್ಲಿ ನೋಡಿದ್ವಿ, ರೇಣುಕಸ್ವಾಮಿ Murder ಆದ್ಮೇಲೆ ಮೊಬೈಲ್ ತಕೊಂಡೋಗಿ ಅಲ್ಲಿ ಯಾವುದೋ ಈ ಕಾಲುವೆಗೆ ಎಸೆದಿದ್ರು. ಆದ್ರೆ ಇಲ್ಲ ಹಾಗಲ್ಲ, ಇಲ್ಲಿ ಮೊಬೈಲ್ ಸಿಕ್ಕಿದೆ. ಮೊಬೈಲ್ ಸಿಕ್ಕದಂತ ಸಂದರ್ಭದಲ್ಲಿ ಇನ್ Case ಅದನ್ನ ಓಪನ್ ಮಾಡ್ತಾರೆ, ಆನ್ ಮಾಡಿದ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿಗಳು ಸಿಕ್ಕತ್ತೆ ಅವೆಲ್ಲವನ್ನು ಕೂಡ ಕಲೆಕ್ಟ್ ಮಾಡ್ಕೊಂತಾರೆ ಪೊಲೀಸ್ನವರು. ಆ ಮಾಹಿತಿಗೆ ಅನುಗುಣವಾಗಿ ಹಂತಕನನ್ನ ಹಿಡಿಯೋಕೆ ಇನ್ನಿಷ್ಟು ಅನುಕೂಲ ಆಗುತ್ತೆ. ಆತ ಯಾರು, ಏನು, ಹೇಗೆ ಈಕೆಗೆ ಫ್ರೆಂಡ್ ಆದ, ಏನ್ ಕತೆ, ಮುಂದೇನಾಯಿತು, ಆತ ಏನು ಚಾಟ್ ಮಾಡಿದ್ದಾನೆ, ಅವೆಲ್ಲವೂ ಕೂಡ ಹೆಲ್ಪ್ ಆಗುತ್ತೆ. ಬಹಳ ಪ್ರಮುಖವಾದ ಎವಿಡೆನ್ಸ್ ಆಗ್ತಾ ಇರುವಂಥದ್ದು ಮೊಬೈಲ್. ಆ ಮೊಬೈಲ್ ಈಗ Mahalakshmi ಮನೆಯಲ್ಲೇ ಸಿಕ್ಕಿರುವಂಥದ್ದು. ಜೊತೆಗೆ ಈ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿದೆ. ಸ್ವಿಚ್ ಆಫ್ ಯಾರು ಮಾಡಿದ್ರು ಎನ್ನುವಂಥದ್ದು ಕೂಡ ಇಲ್ಲಿ ಇಂಟ್ರೆಸ್ಟಿಂಗ್. ಬಟ್ ಜೊತೆಗೆ ಕೊಲೆ ಆದಂಥ ಸಂದರ್ಭದಲ್ಲಿ ಸುಮಾರು ದಿವಸ ಆಯಿತು, 10-15 ದಿವಸ ಆಯಿತು, ಎಲ್ಲೊಂದು ಕಡೆ ಬ್ಯಾಟ್ರಿ ಲೋ ಆಗಿ ಅದೇ ಸ್ವಿಚ್ ಆಫ್ ಆಯ್ತಾ, ಅದು ಕೂಡ ಬಹಳ ಇಂಟ್ರೆಸ್ಟಿಂಗ್. ಇನ್ Case ಏನಾದ್ರು ಕೊಲೆಗಡುಕ ಕೊಲೆ ಮಾಡಿಬಿಟ್ಟು ಸ್ವಿಚ್ ಆಫ್ ಮಾಡಿ ಹೋದ್ನಾ, ಅದು ಕೂಡ ತನಿಖೆ ನಡೆಸಬೇಕಾಗತ್ತೆ. ಸದ್ಯಕ್ಕೆ ನೀವು ಫೋಟೋ ನೋಡ್ತಾ ಇದ್ದೀರಾ, Mahalakshmi ಕೊಲೆ ಆಗಿರುವಂತ ಮಹಿಳೆ, ಯಾರು ಕೊಲೆ ಮಾಡಿದ್ದಾರೆ, ಏನು ಎತ್ತ ಅಂತ ಪೊಲೀಸ್ನವರು ಕೂಡ ಒಂದಿಷ್ಟು ತಂಡಗಳನ್ನ ಮಾಡಿಕೊಂಡು ತನಿಖೆಯನ್ನ ಮಾಡ್ತಾ ಇದ್ದಾರೆ.